ಲೇ ಲೇ ಏನಾಗೈತಿ ಲೇ ನೀನು ನೋಡಾಕಿನ ಸಾ ನೋಡ್ಕಣಕಣಾಗೈತಿ, ಹಿಂಗ್ಯಾಕೆ ಮಾಡ್ಕೊಳತ್ತೀನಿ?
ನಾನು ಸಣ್ಣ ಅದೀನಿ, ಆದ್ರೆ ಏನು ಮಾಡೋದು, ಮನ್ಯಾಗ ಕಾಡಿ ಬಿಡಿ ಫೋನ್ ತೊಗೊಂಡಿನಿ. ಆ ಫೋನ್ ಎಲ್ಲಿ ನೋಡ್ತಿ ಎಲ್ಲಿ ನೋಡ್ತಿ, ಬರೀ ಬೆಟ್ಟಿಂಗ್ ಆ್ಯಪ ಬರತ್ತೆ.
ಓ ಬೆಟ್ಟಿಂಗ್ ಕತೆ ಏನ ಇದ? ಪೂರಾ ಮುಗಿಸ್ನಿಂದ.
ಹ್ಞೂ ಅಣ್ಣ, ಇದು ಬೆಟ್ಟಿಂಗ್ ಐತೆನ. ಫೋನ್ಯಾಗ ಒಂದು ವಿಡಿಯೋ ನೋಡತ್ತಿದ್ದೆ, ಬೆಟ್ಟಿಂಗ್ ಪ್ರಮೋಷನ್ ಆ್ಯಪ್ ಅಂತ. ಆ ವಿಡಿಯೋ ಆ್ಯಪ್ ಡೌನ್ಲೋಡ್ ಮಾಡಿದೆ. ಆ ಆ್ಯಪ್ನ ಸ್ವಲ್ಪ ಸ್ವಲ್ಪ ರೊಕ್ಕನ ಹಾಕಿದೆ, ಸ್ವಲ್ಪ ರೊಕ್ಕನ ಬಂದು.
ಓ ಒಂದು ರೂಪಾಯಿನೂ ಬರಲಿಲ್ಲ ಅದ್ರಾಗ?
ಹ್ಞೂ ಅಣ್ಣ, ಒಂದು ರೂಪಾಯಿನೂ ಬರಲಿಲ್ಲ.
ಬುದ್ಧಿಲ್ಲ ನಿನಗೆ, ಎದ್ರ ರೊಕ್ಕ ಹಾಕ್ಬೇಕು ಎದ್ರ ರೊಕ್ಕ ಹಾಕ್ಬಾರ್ದು ಅಂತೇಳಿ.
ಹ್ಞೂ ಅಣ್ಣ ಗೊತ್ತು, ಆದ್ರೆ ಏನು ಮಾಡೋದು, ನಮ್ಮವ್ರು ನಮ್ಗೆ ಮೋಸ ಮಾಡ್ದಂಗೆ ನಾವು ಫಾಲೋ ಮಾಡ್ತೀವಿ ಇನ್ಸ್ಟಾದಾಗ, ಅವ್ರು ಹೇಳ್ತಾರೆ ವಿಡಿಯೋ ಮಾಡಿ ಬೆಟ್ಟಿ ಆ್ಯಪ್ದಾಗ ರೊಕ್ಕ ಹಾಕ್ರಿ ಅಮೌಂಟ್ ಬರ್ತಾವ ಅಂತೇಳಿ. ಆದ್ರೆ ಏನು ಮಾಡೋದಣ್ಣ?
ಲೇ ಈಗಿನ ಕಾಲದಾಗ ರೊಕ್ಕನ ಎಲ್ಲ ಅವ್ರೇನೋ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಸಂಬಂಧ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾರೆ. ಅದನ್ನ ನಮ್ಮ ಕ್ಯಾಶ್ ರೊಕ್ಕ ಹಾಕ್ತೀರಿ ಅಂದ್ರೆ ನೀವೆಂತ ಶಾಣೆ ಇರ್ಬೇಕು.
ಹ್ಞೂ ಅಣ್ಣ, ಈಗ ಬುದ್ಧಿ ಮೇಲೆ ಇನ್ನು ಮುಂದೆ ಯಾರ ಮಾತು ಕೇಳೋದಿಲ್ಲ
ಹೌದು, ಬುದ್ಧಿನೇ ಬಂದತಿ, ಆದ್ರೆ ಸಾಯಕ್ಕೆ ಬಂದಿಯಲ್ಲ. ಇಷ್ಟು ವರ್ಷ ನಿಮ್ಮ ಅಪ್ಪ ನಿಮ್ಮವ್ವ ಚಂತ ನೋಡ್ಕೊಂಡಿರ್ತಾರ, ಏನಾಗ್ಬೇಕು ಅವರಿಗೆ? ಮನೆಗೆ ಹೋಗ.
ಅಣ್ಣ. ಆದ್ರೆ ಹ್ಞೂ ಅಣ್ಣ, ಸ್ವಲ್ಪ ದುಡ್ಡು ಹೊರಗಡೆ ಇಸ್ಕೊಂಡಿದ್ದೆ, ಅವ್ರ ಮನೆಯವ್ರು ಹಂಗೆ ಮಾಡಿ ಅವ್ರಿಗೆ ಕೊಟ್ಟಾರ.
ಮತ್ತೇನಾತ?
ಅದ್ರ ಸ್ವಲ್ಪ ದುಡ್ಡು ಕೊಡೋದೈತಿ, ಅದು ಹೆಂಗೆ ಕೊಡೋದು ಅಂತೇಳಿ ನಂಗೆ ಗೊತ್ತಾಗತ್ತಿಲ್ಲ.
ಎಷ್ಟು ಕೊಡ್ಬೇಕು ರೊಕ್ಕ?
ಇನ್ನೊಬ್ಬಗೆ ಐದು ಸಾವಿರ ರೂಪಾಯಿ ಕೊಡ್ಬೇಕಣ್ಣ, ಅವ್ನ ನಾಳೆಗೆ ಮನೆಗೆ ಬರ್ತೇನೆ ನಾನು. ನಮ್ಮ ಮನೆಯವರು ಎಷ್ಟು ಮಂದಿ ಅಂತ ರೊಕ್ಕ ಕೊಡ್ಬೇಕು, ಅದಕ್ಕೆ ಈ ರೀತಿ ಮಾಡ್ಕೊಳಕ್ಕೆ ಬಂದೀನಿ.
ಬರೀ ಐದು ಸಾವಿರ ರೂಪಾಯಿ ಸಂಬಂಧ ಸಾಯಕ್ಕೆ ಬಂದ್ಯಾ? ತಡಿ, ಫೋನ್ಪೇ ನಂಬರ್ ಹೇಳಿಂದ.
ಸೆವೆನ್ ಜೀರೋ ಅಣ್ಣ, ಒನ್ ತ್ರಿಬಲ್ ನೈನ್ ಟೂ ಫೈವ್.
ಹ್ಞೂ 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 ಹಾಕಿ ನೋಡು, ಐದು ಸಾವಿರ ರೂಪಾಯಿ ಸಿಗತ್ತೆ ಒಂದು ಮನೆ ಕೊಡು, ಹೋಗ್ನಿ.
ನಿನಗೆ ರೊಕ್ಕ ಫೋನ್ಪೇ ಮಾಡೀನಿ, ಹೋಗಿ ಗೊಬ್ಬರ ತುಂಬ.
ಹ್ಞೂ ಆಯ್ತು ಅಂತ ಹೇಳ್ತೀನಿ ತಮ್ಮ. ಹಂಗ ಇನ್ನೊಂದು ಮಾತು, ಈ ರೊಕ್ಕ ಹೊಳೆ ಕೊಡ್ತೀನಿ ಅಂತೇಳಿ ಅನ್ನಕ್ಕೆ ಕೊಡ.
ಹ್ಞೂ ಅಣ್ಣ, ಈ ದುಡ್ಡು ವಾಪಸ್ ನಿಮ್ಗೆ ಯಾಕೆ ಕೊಡಬಾರ್ದು?
ನೀ ನನಗೆ ಇಂಥ ದಿನಕ್ಕೆ ಕೊಡ್ತೀನಿ ಅಂತ ಹೇಳೋದು, ಅವತ್ತು ನೀ ನನಗೆ ಕೊಡ್ಲಿಕ್ಕಂದ್ರೆ ಸುಳ್ಳ ನಾನು ಸಿಟ್ಟು ಬರೋದು, ಇದೆಲ್ಲ ಬೇಡ. ಒಬ್ಬ ನಿಮ್ಮ ಮಾನ್ ಕೊಟ್ರೆ ಅಂತ ತಿಳ್ಕೊಂಡು ಕ್ಯಾಶಿ ಮನೆ ಹೋಗು, ಮನ್ಯಾಗ ಅಪ್ಪ ಅವ್ವ ಕಾಯ್ತಿರ್ತಾರೆ.
ಹ್ಞೂ ಅಣ್ಣ, thanks ಅಣ್ಣ.
ಸರಿ ಹೋಗಿ ಮನೆ ಹೋಗಿ, ಅಪ್ಪ ಅವ್ವ ಕಾಯ್ತಿರ್ತಾರೆ.
ಏ ಶಿವು, ನಿಂದ್ರಿ ಇಲ್ಲಿ.
ಹ್ಞೂ ಅಣ್ಣ ಹೇಳ.
ಹೊಲಕ್ಕೆ ಗೊಬ್ಬರ ತೊಗೊಂಬ ಅಂತ ಹೇಳಿದ್ನಿಲ್ಲ, ತೊಗೊಂಬಂದೇನ?
ತಂದಿಲ್ಲ ಅಣ್ಣ.
ಯಾಕ ಹೋಗಿ ತರ್ಬೇಕಿಲ್ಲ?
ಅದು ಅಣ್ಣ ಅಣ್ಣ ಅಲ್ಲಿ ನಮ್ಮ ಮ್ಯಾಗಿನ ಹೊಲ್ದಾಗ ಒಬ್ಬ ಯಾರೋ ಹುಡುಗ ಸಹಾಯಕ್ಕೆ ಬಂದಿದ್ದ.
ಯಾಕ ಏನಾಯ್ತ?
ಅವನು ಕಷ್ಟ ಹುಟ್ರು ಕೇಳಿ ಕ್ಯಾಶೆ ಅವ ಹಿಂಗೆ ಹಿಂಗೆ ರೊಕ್ಕ ಬೇಕಂತಂದು ಅದಕ್ಕೆ ಅವು ಕೊಟ್ಟು ಬಂದೆ.
ಶಿವು, ಮೆಚ್ಚಿದೆ ನಿನ್ನ. ಇನ್ನೊಬ್ಬರು ಕಷ್ಟ ಇರೋದು ನೋಡಿ ಅವ್ರಿಗೆ ಸಹಾಯ ಮಾಡ್ಬೇಕು ಅನ್ನುವಂಥ ನಿನ್ನ ಗುಣ ಐತಲ್ಲ, ಭಾಳ ಒಳ್ಳೆ ಕೆಲಸ ಮಾಡಿದೆ ನೀನು.
ಹ್ಞೂ ಅಣ್ಣ, ಅದು ಇನ್ನೊಂದು ಎರಡು ದಿನ ಬಿಟ್ಟು ಕ್ಯಾಶ್ ರೊಕ್ಕ ಕೊಡ್ತೀನಿ.
ಹಲೋ ಶಿವು, ನಾ ಏನು ರೊಕ್ಕ ಕೇಳಿದೇನ? ಸರಿ ಸರಿ, ಭಾಳ ಒಳ್ಳೆ ಕೆಲಸ ಮಾಡಿ. ಒಳಗೆ ರೊಕ್ಕ ಅದಾವು, ರೊಕ್ಕ ತಂದು ಹೋಗಿ ಗೊಬ್ಬರ ತಂಬ.
ಸರಿ ಅಣ್ಣ, ಆ ಇಕ್ಕಟ್ಟು ಹೋಗಿ ತರ್ತೀನಿ, ಒಂದು ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ ನಾನು.
ಸರಿ, ಜಲ್ದಿ ಹೋಗಿ ವಾಪಸ್ ಮನೆಗೆ ಬಾ.
ಏನಿಲ್ಲಕ್ಕ, ವಿಜ್ಞಾನಿಗಳು ಎಲ್ಲಿ ಸಿಗ್ತಾರ ಅಂತ ಯೋಚನೆ ಮಾಡಾಕ್ತಿದ್ದೆ.
ಸೈಂಟಿಸ್ಟ್ ಅಲ್ಲಿ ನಮ್ಮೂರು ಹಳದಾಗ ಸಿಗ್ತಾರ, ತಗೋರಿ ಅದನ್ನ ತಿನ್ರಿ ಮೊದಲು. ನಾಳೆ ಹೋಗಿ ಭೇಟಿ ಆಗಿ ಬರೋಣ. ಬರ್ರಿ ಅಣ್ಣ, ವಾಟ ಸ್ವಲ್ಪ ಊಟ ಮಾಡೋಣ. ಬಾಯ್ದ್ವಾ.
ಅಣ್ಣ, ನಾವು ಆಮೇಲೆ ಊಟ ಮಾಡ್ತೀವಿ, ನೀ ಮಾಡೋಗು.
ಆಯ್ತಾ ಅಣ್ಣ, ಊಟ ಮಾಡ್ಕೇಶ್ ವಾಪಸ್ ಹೋಗ್ಬೇಕು. ನಾ ಊಟ ಮಾಡ್ಕೇಶ್ ಹೋಗ್ತೀನಿ ಹಂಗಾರೆ.
ಹ್ಞೂ.
ಹೇಳಪ್ಪ, ಆರಾಮದಿಲ್ಲ?
ಹ್ಞೂ ಅಣ್ಣ, ನಾನು ಆರಾಮ್ ನೋಡು, ನೀನು?
ಹಾಂ, ನಾನು ಆರಾಮದೇನಿ. ಏನು ಭಾಳ ದಿವ್ಸಕ್ಕೆ ಫೋನ್ ಮಾಡಿಲ್ಲ?
ಏನಿಲ್ಲ ಅಣ್ಣ, ಇವತ್ತು ನಾಳೆಗೆ ಊರಿಗೆ ಬರ್ಬೇಕು ಅನ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಹೇಳ್ಬೇಕಂತೇಳಿ ಫೋನ್ ಮಾಡಿದ್ದೆ.
ಯಾಕೋ ಕಾಲೇಜೇನ ರಜೆ ಐತನ ಮತ್ತ?
ಹಾಂ ಅಣ್ಣ, ಸ್ವಲ್ಪ ಪೇಪರ್ ಇದ್ದು ಅದರ ಸಂಬಂಧ ರಜೆ ಕೊಟ್ಟಿದ್ರು, ಅದಕ್ಕೆ ಊರಿಗೆ ಬರ್ಬೇಕಂತ ಅನ್ಕೊಂಡಿದ್ದೆ ನಾನು.
ಹೌದಾ, ಸರಿ ಆಯ್ತದ, ಬಾ ಬಾ.
ಸರಿ ಸರಿ, ಓಕೆ ಅಣ್ಣ, ನಾನು ನಾಳೆನೇ ಬರ್ತೀನಿ ತಗೋ ಅಣ್ಣ. ಓಕೆ.
ಯಾಕೋ ಶಿವು, ಗೊಬ್ಬರ ಪ್ಯಾಕೆಟ್ ಎಲ್ಲದಾವ?
ಇಲ್ಲಣ್ಣ, ಬೈಕ್ನಾಗ ಎಲ್ಲಿ ತರೋದು ಅಂತೇಳಿ ಭಾಳ ಅದು, ಹಂಗಾಗಿ ಆಟೋದ ಹಾಕೊಂಡ್ ಬಂದೀನಿ. ಬರತತ್ ಹಿಂದೆ ಗಾಡಿ ಅದ.
ಸರಿ ಆಯ್ತಾಳ.
ಈಗ ನಾ ಗೊಬ್ಬರಕ್ಕೆ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿಗೆ ಯಾವ ಇನ್ನು ಏಳ್ನೂರು ರೂಪಾಯಿ ಉಳ್ದವ್ರ ರೊಕ್ಕ.
ಅಲ್ಲೇ ನಿಂತ ಇಟ್ಕೋ, ಖರ್ಚಿಗೆ ಬರ್ತಾವ.
ಇಲ್ಲಣ್ಣ, ಬ್ಯಾಡ ತಗೋ.
ಇರ್ಲಿ ಇಟ್ಕೋ ಪಾಲೆ ನಿನ್ನ ಹತ್ರ. ಶಿವು,
ಹಾಂ ಹೇಳ.
ಹಾಂ ಅದ ಹೇಳೋದು ಮರ್ತಿದ್ದೆ, ಇವತ್ತು ಅಥವಾ ನಾಳೆ ವಿಠಲ್ ಬರ್ತಾನಂತ.
ಸರಿ ಅಣ್ಣ, ಭಾಳ ದಿನ ನಂತರ ಬರತ್ತಾರ, ಅವ್ನ ಸಂಬಂಧ ಏನು ಮಾಡ್ಬೇಕು?
ಹಾಂ, ಅವ ಇವತ್ತು ಬರ್ತಾನ ನಾಳೆ ಬರ್ತಾನ ಗೊತ್ತಿಲ್ಲ, ಫೋನ್ ಹಚ್ಚಿ ಕೇಳಿ ತಿಳ್ಕೊತೀನವ, ತಿಳ್ಕೊಂಡು ನಿನಗೆ ಹೇಳ್ತೀನಂತ.
ಸರಿನಾ, ಆಯ್ತಾ.
ಹಾಂ ಆಯ್ತಲ್ಲ, ಸರಿ, ಗೊಬ್ಬರ ಬಂದಿರ್ಬೇಕು, ಇಳಿಸೋಗು.
ಮಂಜು ಬಾಯ್ಲಿ.
ಹಾ ಅಕ್ಕ ಬಂದೆ.
ಇಕ್ಕ ಸಾಲಿಗೆ ಹೋಗೋ ಮನಸ್ಸಿಲ್ಲ ನಿನಗ?
ಐತ್.
ಮಂಜು, ನಿಂಗ್ ಸಾಲಿಗೆ ಹೋಗಕ್ ಮನ್ಸೈತೇನಿಲ್ಲ?
ಅಕ್ಕ ಅದನ್ನ ಯಾರ ಬಾಯ್ ಬಿಟ್ಟು ಹೇಳ್ತಾರ?
ನಿನಗೀಗ ಹಂಗ ಅನ್ಸುತ್ತ? ಟೆಂತ್ ಮುಗ್ದಿಂದ ಅದ ಆಗು ಫೀಲ ಬೇರೆ. ಈಗ ಎಲ್ರ ಜೊತೆ ಚಂದಾಗಿರಿ, ಇಂಥ ಜೀವನ ಮುಂದ್ ಸಿಗುದಿಲ್ಲ.
ಹ್ಞೂ ಅಕ್ಕ, ಟೆಂತ್ ಅನ್ನೋ ನೆನಪಾತ್ ನೋಡ್ ನನಗೆ.
ಏನ್ ನೆನಪಾತ್ ಹೇಳಪ್ಪ ನಿಂಗ?
ಅಕ್ಕ ಒಂದು ಹುಡುಗಿ ಭಾಳ ಚಂದ ಇದ್ಳು, ಆಕಿನ ನಾನು ನೋಡ್ತಿದ್ದ, ನಾನು ಆಕಿನ ನೋಡ್ತಿದ್ದೆ.
ಹ್ಮ್ ಮತ್ತ?
ಒಂದು ದಿವ್ಸ ಫುಲ್ ರೆಡಿಯಾಗಿ ಆಕಿನ ಕೇಳಾಕಂತ ಹೋಗಿದ್ದೆ.
ಹ್ಮ್ ಒಪ್ಕೊಂಡ?
ಅಕ್ಕ ಪೂರ್ತಿ ಕೇಳ.
ಹ್ಮ್ ಹೇಳ.
ಒಂದು ದಿವ್ಸ ನಾನು ಫುಲ್ ತಯಾರಾಗಿ ಹೋಗಿದ್ದೆ, ಆಕಿನೂ ತಯಾರಾಗಿ ಬಂದು ನಾನು ಮುಂದೆ ನಿಂತಿದ್ಳು. ಅಟೋತಿಗೆ ಒಂದು ತೊಂದರೆ ಆಗ್ಬಿಡ್ತು.
ಹ್ಮ್ ಮತ್ತೇನಾಯ್ತು?
ಅಂಥದ್ದೇನಾಗಿಲ್ಲ.
ಮತ್ತೇನಾಯ್ತು ಹೇಳ.
ಏನಿಲ್ಲ ಅಕ್ಕ, ಎಚ್ಚರ ಆಗ್ಬಿಡ್ತು ನನಗೆ.
ನೀ ಇಲ್ಲಿ ತನ ಹೇಳಿದ್ದ ಕನಸನ ಅದಾಗಾರ?
ಹ್ಞೂ ಅಕ್ಕ.
ನಿನಗೇನ್ ತಗೊಂಡ್ ಹೊಡಿಬೇಕ?
ಯಾಕಕ್ಕ ನಾ ಹೇಳಿದ ಇಷ್ಟ ಆಗ್ಲಿಲ್ಲನ?
ನಾ ನಿಜ ಅನ್ಕೊಂಡು ಸೀರಿಯಸ್ ಆಗಿ ಕೇಳಾತೀನಿ, ನೀ ನೋಡಿದ್ರ ಕನಸು ಅಂತೆಲ್ಲ ಸೀಟ್ ಬರುದಿಲ್ಲನ?
ಸಾರಿ ಅಕ್ಕ, ಹೇಳ್ಬೇಕು ಅನಿಸ್ತೆ ಹೇಳಿದೆ.
ಆಯ್ತಾ, ಸಾಲಿಗೆ ಹೋಗ್ತಾ ಯಾರಾಗಿ.
ಅಕ್ಕ ನಿನಗೆ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಕ್ಕ.
ಹ್ಮ್ ಏನ್ ಹೇಳದ?
ಅಕ್ಕ ನೀವು ಸಾಲಿ ಕಲಿಯುವಾಗ ಪ್ರೀತಿ ಮಾಡಿಲ್ಲನಕ್ಕ?
ತೂ ಪ್ರೀತಿನ? ಹಂಗೇನಿಲ್ಲಪ್ಪ, ನಮ್ಗ ಸಾಲ್ಯಾಗ ಫಸ್ಟ್ ಬರೋದು, ಟೀಚರ್ ಸರ್ಕಲ್ ಒಳಗ ಒಳ್ಳೆಯವ್ರು ಅನ್ನಿಸ್ಕೊಳ್ಳೋದು ಅಷ್ಟ ನಮ್ಮ ತಲೆಯಾಗಿತ್ತು. ಆದ್ರೆ ಈ ಕಾಲ ಭಾಳ ಕೆಟ್ಟ ಹೋಗ್ಬಿಟ್ಟೈತಿ.
ಅಕ್ಕ ನಾನು ನಿನಗೆ ಆಗಿಲ್ಲನ ಅಂತ ಅಷ್ಟೇ ಕೇಳಿದ್ಕ ನೀ ಏನು ಚಪ್ಪಲ್ ತೊಗೊಂಡು ಹೊಡೆದಂಗೆ ಹೇಳಿದಲ್ಲ.
ಹೌದ್ ಮತ್ತ, ಈ ಕಾಲ ಹಂಗೈತಿ, ಹಂಗ ಹೇಳಿ ನಾನು.
ಸರಿ ಅಕ್ಕ, ನಾ ಸಾಲಿಗೆ ಹೋಗ್ತೀನಿ.
ಅಣ್ಣ, ಇಷ್ಟು ಲೇಟಾಗಿ ಬಂದಿ?
ಇಲ್ಲಮ್ಮ, ನಾಳೆನ ಅವ್ರ ತಮ್ಮ ಬರ್ತಾನಂತ, ಹಂಗಾಗಿ ಕೆಲಸ ಭಾಳ ಇದ್ದು ಎಲ್ಲ ಮುಗಿಸ್ಕೊಂಬರುತ್ತೆ, ಲೇಟ್ ಆಯ್ತು.
ಅಣ್ಣ, ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ತೀರ್ಕೊಂಡಿದ್ದು ಗೊತ್ತೈತಿ, ಆದ್ರ ನಾವಿಬ್ರು ಅಷ್ಟು ಸಣ್ಣವರಿದ್ದಾಗ ನಮ್ಮನ್ನ ನೋಡ್ಕೊಂಡವ್ರು ಯಾರು?
ಹೌದಮ್ಮ, ನಾವು ಭಾಳ ಸಣ್ಣವರಿದ್ದೇವೆ ಅಪ್ಪ ಅವ್ವ ತೀರ್ಕೊಂಡಾಗ. ಅವ್ರು ತೀರ್ಕೊಂಡಾಗಿಂದ ಸ್ವಲ್ಪ ದಿನ ನಮ್ಮನ್ನ ಚಿಕ್ಕಮ್ಮ ಚಿಕ್ಕಪ್ಪ ನೋಡ್ಕೊಂಡ್ರು. ಅವರು ಇಕ್ಕಟ್ಟ ಹೊರ ಹಾಕ್ಬಿಟ್ರು ಅವ್ರ ಮಾತು ಕೇಳಿ. ಅದಾಗಿಂದನ ನಾವೇನ್ ಕೆಲಸ ಮಾಡತ್ತಿಲ್ಲ, ಅವರ ದೇವ್ರ ಸಿಕ್ಕಂಗೆ ಸಿಕ್ಕಾಸಿ ನಮ್ಮನ್ನ ಸಾಕಿದ್ರು.
ನಮ್ಮೂರು ಇದ. ನಮ್ಮ ಅಪ್ಪ ಅಮ್ಮ ಸತ್ತಾರ. ನಮ್ಮ ಅಂಟಿ ನಮ್ಮ ಕಾಕ ಹೊರಗೆ ಹಾಕ್ಯಾರ ನಮ್ಮ.
ಅಣ್ಣ, ಅವ್ರದ ಬೇರೆ ಮನೆ ಐತಿ, ನಮ್ದ ಬೇರೆ ಮನೆ ಐತಿ, ಯಾಕಣ್ಣ?
ಸ್ವಲ್ಪ ದಿನ ಅವ್ರ ಮನ್ಯಾಗ ಇದ್ದೇವಿ, ಆದ್ರ ನಾನ ಸರಿ ಕಾಣ್ಲಾರ್ಕ ಬ್ಯಾರೆ ಮನೆ ಮಾಡಿ ಕ್ಯಾಶಿ ನಾನು ಇಲ್ಲಿದ್ದೇವಿ, ಅವ್ರು ಅಲ್ಲಿದ್ದಾರ.
ಆದ್ರೂ ಅವ್ರು ತುಂಬಾ ಒಳ್ಳೆಯವ್ರಣ್ಣ. ಅವ್ರು ಇರ್ಲಿಲ್ಲ ಅಂದ್ರ ನಂದು ನಿಂದು ಗತಿ ಏನಾಕಿತ್ತಣ್ಣ.
ಹ್ಞೂ ಅಮ್ಮ, ಒಂಥರ ಅವ್ರು ನಮ್ಮ ಪಾಲಿಗೆ ದೇವ್ರಿದ್ದಂಗ. ಅವ್ರಿಗೆ ನಾವ್ ಎಷ್ಟು ಮಾಡಿದ್ರು ಕಡಿಮೆನ, ಯಾವತ್ತೂ ಅವ್ರ ಋಣ ತೀರ್ಸೋದು ನಮ್ಮ ಕೈ ಆಗೋದೇ ಇಲ್ಲ.
ಹ್ಮ್ ಬಾ ಅಣ್ಣ, ಟೈಮ್ ಭಾಳ ಆಗೈತಿ, ಊಟ ಮಾಡೋಣ.
ಅಲ್ಲ, ಮನಿ ಎಲ್ಲ ಚಂದ ಐತಿ, ಮನ್ಯಾಗ ಯಾರು ಇಲ್ಲಲ್ಲ.
ಅಣ್ಣ ಅಣ್ಣ.
ಯಾವ ಬಂತಮ್ಮ ಈಗ ಬಂದಿ? ಬಾ ಬಾ.
ಹ್ಞೂ ಅಣ್ಣ, ಈಗ ತಾನೇ ಬಂದ್ವಿ. ಏನು ಯಾರು ಕಾಣ್ತಾನೆ ಇಲ್ಲ.
ಹಾಂ, ನಾ ಒಬ್ನಾತೀನಿ, ಶಿವ ಇಲ್ಲೇ ಹೊರ ಹೋಗ್ಯಾನ.
ಓ ಹೌದಾ, ಸರಿ.
ಅಂದಂಗ ಈ ತಮ್ಮ ಯಾರು?
ಅಣ್ಣ, ಇವನು ನನ್ನ ಒಳ್ಳೆ ಸ್ನೇಹಿತ ಸುನಿಲ್ ಅಂತೇಳಿ. ಹೆಂಗಿದ್ರು ರಜೆ ಇತ್ತಲ್ಲ, ಅದಕ್ಕೆ ಊರಿಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡ್ ಬಂದಿದ್ದೆ.
ಹೌದಾ, ಕುಂದ್ರಿ.
ಓ
ನೀವು ಇಲ್ಲೇ ಕುಂದ್ರಿ, ಏನಾರ ಊಟಕ್ಕೆ ಮಾಡಿಸ್ನಂತ.
ಆರಾಮದಿಯಾ?
ಆರಾಮದಿನಣ್ಣ.
ಇವ ನಿಮ್ಮ ಫ್ರೆಂಡ್ ಏನು?
ಇವ ನನ್ನ ಫ್ರೆಂಡ್ ಅಲ್ಲಪ್ಪ, ನಮ್ಮ ಮನೆ ಕೆಲಸ ಆಳವ.
ಶಿವ ಬಾ ಇಲ್ಲಿ.
ಹಾ ಅಣ್ಣ ಬಂದೆ. ಹಾ ಅಣ್ಣ ಹೇಳ.
ಸ್ವಲ್ಪ ಮ್ಯಾಗಿನ ಹೊಲಕ್ಕೆ ಹೋಗ್ಬಾ.
ಸರಿ ಅಣ್ಣ, ಸದ್ದಕ್ಕೆ. ಹಾಂ.
ಫೋನ್ನಾಗ ಚಾರ್ಜ ಇಲ್ಲ, ಚಾರ್ಜ್ ಹೋಗ್ತೀರಿ.
ಅಣ್ಣ ಎಲ್ಲದಿ?
ನಾನು ನಿಮ್ಮ ಅಣ್ಣ ಅಲ್ಲ.
ಅವ್ರೆಲ್ಲದಾರ?
ಅದು ನಿಮ್ಮ ಅಣ್ಣ ಮೊಬೈಲ್ ಚಾರ್ಜಿಗೆ ಇಟ್ಟು ಹೋಗಿದ್ದ, ಇಲ್ಲೇ ಹೊರಗಡೆ ಹೋಗ್ಯಾನ.
ಹೌದಾ, ಸರಿ ಆಯ್ತಾ.
ಹ್ಞೂ ಓಕೆ. ಲೇ ಮಗ, ಹುಡುಗಿ ವಾಯ್ಸ ಹಿಂಗೈತಿ, ಇನ್ನು ಡೈರೆಕ್ಟಾಗಿ ಮೀಟ್ ಆದ್ರೆ ಹೆಂಗಿರ್ಬಾರ್ದಕ್ಕಿ.
ಹೌದಾ ಮಚ್ಚ?
ಆದ್ರೆ ಆಕಿ ಮನಿ ಎಲ್ಲಿ ಐತೆ ಅನ್ನೋದು ಗೊತ್ತಾಗೋಲ್ಲೈತಿ. ಹೆಂಗಾರ ಮಾಡಿ ಕಂಡು ಹಿಡಿಬೇಕು ನೋಡೋದನ್ನ.
ಇಂಥವೆಲ್ಲ ಎಷ್ಟು ಮಾಡಿಲ್ಲ ನಾವು, ಕಂಡು ಹಿಡಿದು ದೊಡ್ಡ ಮಾತನ ನಮ್ಗೆ.
ಹ್ಞೂ ಇವಾಗ ಏನು ಮಾಡೋಣ ಮತ್ತೆ ಹಂಗಿದ್ರ?
ಫಸ್ಟ್ ಆ ಹುಡುಗಿ ನಂಬರ್ ತಗೋ, ಆಮ್ಯಾಗ ನೋಡು ಮತ್ತೆ.
ಹ್ಞೂ ಮತ್ತೆ
ಸಂಜಿಕ ಆರಾನ್ ಫೋನ್ ತೊಗೊಳಕ್ ಬರ್ತಾನೆ, ಅವನಿಂದ ಫಾಲೋ ಮಾಡು, ಅವ್ರ ಮನೆ ಕಂಡು ಹಿಡಿ ಮಂಗ.
ಸರಿ ಓಕೆ, ಸರಿ ಹೋಗಿ ಡ್ರೆಸ್ ಚೇಂಜ್ ಮಾಡೋಣ ಅಂತ.